Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾರಣದಿಂದಾಗಿ ಬಹುಶಃ ಈ ಬಡ್ಜೆಟ್ ನಲ್ಲಿ ಅವರು S C P T S P ಹಣದಲ್ಲಿ ಗ್ಯಾರಂಟಿಗಳಿಗೆ ಬಳಕೆ ಮಾಡದೆ ಇರಬಹುದು. ಆದ್ರೆ ಅವರ ಉದ್ದಟತನ ಹೇಗಿರುತ್ತೆ ಅಂದ್ರೆ, ಯಾರೇನು ಮಾಡ್ತಾರೋ ನೋಡೋಣ, ಯಾರು ಹೋರಾಟ ಮಾಡ್ತಾರೋ ಮಾಡ್ಕೊಳ್ಳಿ, ಯಾರು ಬಟ್ಟೆ ಹರ್ಕೊಳ್ತಾರೋ ಹರ್ಕೊಳ್ಳಿ, ನಾನ್ ನೆಟ್ಟು ಬೋಲ್ಟು ಎಲ್ಲಿ ನಾವು ಟೈಟ್ ಮಾಡ್ಬೇಕು ಅಂತ ನಮಗ್ ಗೊತ್ತು. ಕೇಳಿದಿರಲ್ಲ ಅವರು, ಇಲ್ಲೂ ಯಾರೋ ಬಂದವ್ರೆ, ಇಲ್ಲಿ Dkshivakumar ನೆಟ್ಟು ಬೋಲ್ಟು ಎಲ್ಲಪ್ಪ ಇದೆಯಾ? Siddaramaiah ನವರ ಬರ್ರಿ ಇಲ್ಲಿ, ಏನಕ್ಕೆ ರೀ ನಿಮ್ಮನ್ನ ಕರ್ಸಿರೋದ್ ನಾವು? ಬರ್ರಿ ಇಲ್ಲಿ, ನಿಂತ್ಕೊಳ್ರಿ ಇಲ್ಲಿ. ನಿಮ್ಗೇನ್ ಮಾನ ಮರ್ಯಾದೆ ಇದೇನ್ರಿ? ಆ ದಲಿತರ ದುಡ್ಡನ್ನ ಅನ್ ಏನು ಹದಿನಾರು ಬಾರಿ ಬಡ್ಜೆಟ್ ಮಂಡಿಸ್ಬಿಡ್ತೀನಿ ಅಂತೇಳಿ ಏನ್ ಹೋರಾಟ ಮಾಡ್ತಿದ್ರಲ್ಲ, ದಲಿತರ ದುಡ್ಡೆಲ್ಲ ತಿಂದಿರಿ, ಮಾನ ಮರ್ಯಾದೆ ಇದೇನ್ರಿ ನಿಮ್ಗೆ? ವಾಪಸ್ ಕೊಡ್ರಿ ಅವ್ರ ದುಡ್ಡು ವಾಪಸ್ ಮೊದಲು. ಈ ಸಾರಿ ಏನಾದ್ರೂ ಬಡ್ಜೆಟ್ ನಲ್ಲಿ ದಲಿತರ ದುಡ್ಡು ಮುಟ್ಟಿದ್ರೆ ಅಷ್ಟೇ ನಿಮ್ ಕತೆ. ತಿಳ್ಕೊಂಡಿರಿ, ನಮ್ಮನ್ನ ಏನೇನ್ ಕಂಡಿದ್ದೀರಿ ನೀವು? ದಲಿತರ ಮನ್ಸು ಮಾಡಿದ್ರೆ ನಿಮ್ಮ ಅಂಗಿ ಎಲ್ಲ ಬಿಚ್ಚುತ್ತೀವಿ. ಭಿಕ್ಷೆ ಬೇಡದು ನಮ್ಮ ಹತ್ರ ಅಲ್ರಿ, ಮೊದ್ಲೇ ಕೇಳಿದ್ರೆ ನಾವೇ ಭಿಕ್ಷೆ ಕೊಡ್ತಿದ್ವಿ. ಇವರು ಬೇರೆ ಇಲ್ಲಿ.